ದೇವರಿಗೆ ಮಹಿಮೆ ಉಂಟಾಗಲಿ. ಆಕಾಶ ಭೂಮಿಗಳ ಒಡೆಯನಾಗಿರುವಂಥ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ಈ ಬೆಳಗಿನ ಶುಭಾಶಯಗಳನ್ನು ಕೋರುತ್ತೇನೆ. ಪ್ರಿಯ ದೇವರ ಮಕ್ಕಳೇ, ಮತ್ತೊಂದು ದಿನವನ್ನು ನಮ್ಮ ಆಯುಷ್ಯಕ್ಕೆ ಕೂಡಿಸಿ ಸಮಾಧಾನವನ್ನು, ಸಂತೋಷವನ್ನು, ಆಶೀರ್ವಾದವನ್ನು ನೀಡಿದಂಥ ದೇವರಿಗೆ ನಮ್ಮ ಕರಗಳನ್ನು ಎತ್ತಿ ಕಣ್ಣುಗಳನ್ನು ಮುಚ್ಚಿ ಆತನಿಗೆ ಸ್ತೋತ್ರವನ್ನು ಸಲ್ಲಿಸಿ ಈ ಬೆಳಗಿನ ಸಮಯದಲ್ಲಿ ಜೀವಿಸಲಿಕ್ಕೆ ಕೊಡಲ್ಪಟ್ಟಿರುವಂಥ ಜೀವಳ ವಾಕ್ಯಗಳನ್ನು ನಾವು ಧ್ಯಾನ ಮಾಡೋಣ. ಆದಿಕಾಂಡ ಪುಸ್ತಕ 4ನೇ ಅಧ್ಯಾಯ 9ನೇ ವಚನ ಹೇಳುತ್ತದೆ, ನಾನರಿ ನನ್ನ ತಮ್ಮನನ್ನು ಕಾಯುವನು ನಾನೋ ಎಂದು ಉತ್ತರ ಕೊಟ್ಟನು ಎಂಬುದಾಗಿ. ಆದಿ ಮಾನವನಾಗಿರುವಂಥ ಆದಾಮನ ಸಂತತಿಯ ಕುರಿತಾಗಿ ಇಲ್ಲಿ ನಾವು ನೋಡುತ್ತೇವೆ ಪ್ರಿಯರೇ. ಕಾಯಿನ ಮತ್ತು ಹೇಬೆಲನ ಕುರಿತಾಗಿ. ಹೇಬೆಲನು ಕೊಲೆಗೈಯಲ್ಪಟ್ಟಾಗ ದೇವರು ಕಾಯಿನನ್ನು ನೋಡಿ ಕೇಳ್ತಾರೆ, ನಿನ್ನ ತಮ್ಮನು ಎಲ್ಲಿ ಎಂಬುದಾಗಿ. ಆತನು ದೇವರಿಗೆ ಮೊದಲನೇ ಪ್ರಶ್ನೆ ಕೇಳುವಂಥದ್ದನ್ನು ನಾವು ನೋಡುತ್ತೇವೆ, ನಾನು ಕಾವಲುಗಾರನೋ? ದೇವರು ಮನುಷ್ಯನನ್ನು ಉಂಟು ಮಾಡಿದ್ದ ಮೇಲೆ ಬಹಳ ಸಂತೋಷಪಟ್ಟನು. ಆದರೆ ಈ ಮನುಷ್ಯನು, ಈ ಮಾನವ ಕುಲದಲ್ಲಿ ಹುಟ್ಟಿರುವಂಥ ಈ ಮನುಷ್ಯನು ದೇವರಿಗೆ ಪ್ರಶ್ನೆ ಹಾಕ್ತಾ ಇದ್ದಾನೆ, ನಾನು ಕಾವಲುಗಾರನೋ ಎಂಬುದೇ ಆಗಿದೆ ಪ್ರಿಯರೇ. ಅದಕ್ಕೆ ಕರ್ತನು ಯೆಹೆಜ್ಕೇಲ ಗ್ರಂಥ 3ನೇ 17 ವಚನದಲ್ಲಿ ಹೀಗೆ ಹೇಳಲ್ಪಟ್ಟಿದೆ, ನರಪುತ್ರನೇ, ನಾನು ನಿನ್ನನ್ನು ಇಸ್ರಾಯೇಲ್ ವಂಶದವರ ಮೇಲೆ ಕಾವಲುಗಾರನಾಗಿ ನೇಮಿಸಿದ್ದೇನೆ ಎಂಬುದಾಗಿ. ಹೌದು, ನಾವು ಕಾವಲುಗಾರರೇ. ಹೌದು ಹೌದು ಪ್ರಿಯರೇ. ಜನರು ನಾವು ನೋಡುತ್ತೇವೆ, ಲೌಕಿಕವಾಗಿ ಜನರು ತಮ್ಮ ಮನೆಗಳನ್ನು ಕಾಯುವುದಕ್ಕಾಗಿ ರಾತ್ರಿ ವೇಳೆಗಳಲ್ಲಿ ಕಾವಲುಗಾರರನ್ನ, ವಾಚ್ಮ್ಯಾನ್ಗಳನ್ನು ನೇಮಿಸುತ್ತಾರೆ ಪ್ರಿಯರೇ. ಎಲ್ಲ ಶ್ರೀಮಂತರು. ಸರ್ಕಾರವು ಜನರನ್ನು ಕಾಯುವುದಕ್ಕಾಗಿ ಪೊಲೀಸ್ ಇಲಾಖೆಯನ್ನು ನೇಮಿಸಿದೆ ಪ್ರಿಯರೇ. ಸರ್ಕಾರವು ಶತ್ರುಗಳನ್ನು ದೇಶವನ್ನು ಕಾಯುವುದಕ್ಕಾಗಿ ಯೋಧರನ್ನ, ಮಿಲಿಟರಿಯನ್ನು ನೇಮಿಸಿದೆ. ಇದಲ್ಲದೆ ಪ್ರತಿಯೊಂದು ದೇಶದ ಎಲೆಗಳಲ್ಲಿಯೂ ರ್ಯಾಡರ್ ಎಂಬ ಸಾಧನಗಳನ್ನು ಇಟ್ಟಿರುವರು. ಯಂತ್ರಗಳು ಸಹ ರಾತ್ರಿ ಹಗಲು ದೇಶವನ್ನು ಕಾವಲಾಗಿ ಕಾಯುವಂಥದ್ದಾಗಿದೆ ಪ್ರಿಯರೇ. ನಾವು ಕರ್ತನ ಕಾವಲುಗಾರರಾಗಿರಬೇಕಾದದ್ದು ಎಷ್ಟು ಅವಶ್ಯ ಎಂಬುದಾಗಿ ನೋಡುವಾಗ, ಜೇನುನೊಣಗಳನ್ನು ನಾವು ನೋಡಿ ಪ್ರತಿಯೊಂದು ಜೇನುಗೂಡಿನ ಬಾಗಿಲಲ್ಲೂ ಎರಡು ಜೇನುನೊಣಗಳು ತಮ್ಮ ರೆಕ್ಕೆಗಳನ್ನು ಬೀಸಿ ಆ ಗೂಡನ್ನು ಕಾಯುತ್ತಿರುವುದನ್ನು ನಾವು ಕಾಣಬಹುದು ಪ್ರಿಯರೇ. ಬೇರೆ ಯಾವ ಜಂತುವು ಪ್ರವೇಶಿಸದಂತೆ ಅದು ಹಗಲಿರುಳು ಅದನ್ನು ಕಾಯುತ್ತದೆ. ನಮ್ಮ ದೇಹದಲ್ಲಿ ರಕ್ತವನ್ನು ಸಂರಕ್ಷಿಸಲು ದೇವರು ಎಷ್ಟೊಂದು ಅದ್ಭುತವಾದ ರೀತಿಯಲ್ಲಿ ಬಿಳಿ ರಕ್ತ ಕಣಗಳಿವೆ ಪ್ರಿಯರೇ. ಅವು ರೋಗಾಣುಗಳಿಗೆ ವಿರುದ್ಧವಾಗಿ ಹೋರಾಡುತ್ತವೆ. ನೋಡ್ರಿ, ನಮ್ಮ ಕಣ್ಣುಗಳನ್ನು ನೋಡುವಾಗ ನಮ್ಮ ಕಣ್ಣುಗಳನ್ನು ಸಂರಕ್ಷಿಸಲು ರೆಪ್ಪೆಗಳಿವೆ ಪ್ರಿಯರೇ. ರೆಪ್ಪೆಗಳು ಗುಡ್ಡಗಳನ್ನು ಕಾಯುತ್ತವೆ. ದೇವ ಮಕ್ಕಳೇ, ನಾವು ಒಬ್ಬ ಕಾವಲ್ಗಾರೆಂಬುದನ್ನು ನಾವು ಯಾವತ್ತೂ ಮರೆಯಬಾರದು. ನಾವು ಯಾವುದನ್ನೆಲ್ಲ ಕಾಯಬೇಕೆಂಬುದಾಗಿ ನಾವು ಸ್ವಲ್ಪ ಧ್ಯಾನ ಮಾಡೋಣ. ಮೊದಲನೇದಾಗಿ ನಮ್ಮ ಹೃದಯವನ್ನು ಕಾದುಕೊಳ್ಳಬೇಕಾಗಿದೆ. ಜ್ಞಾನಿಯಾದಂಥ ಸಾಲೊಮೋನನು ಹೇಳ್ತಾನೆ, ನಿನ್ನ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕೋ, ಅದರೊಳಗಿಂದ ಜೀವಧಾರೆಗಳು ಹೊರಡುವವು ಎಂಬುದಾಗಿ ಜ್ಞಾನೋಕ್ತಿ ಪುಸ್ತಕ 4ನೇ ಅಧ್ಯಾಯ 23ರಲ್ಲಿ ನಾವು ಓದುತ್ತೇವೆ. ಹೃದಯ ಎಂಬ ಆತ್ಮವು ನಾಶವಾಗದು, ನಿತ್ಯವಾದದ್ದಾಗಿದ್ದು ಪ್ರಿಯರೇ, ನಾವು ಇದನ್ನು ಸರಿಯಾಗಿ ಕಾವಲು ಕಾಯದೆ ಹೋದರೆ ಸೈತಾನನು ಆತ್ಮದಲ್ಲಿ ಪಾಪವನ್ನು ತಂದು ನಿತ್ಯವಾದಂಥ ವೇದನೆಯೊಳಗೂ ದೊಬ್ಬುವವನಾಗಿದ್ದಾನೆ. ನಿತ್ಯ ನರಕಕ್ಕೆ ಪ್ರೇರೇಪಿಸುವ ಹಾಗೆ ಅನೇಕ ಪಾಪದ ಕಾರ್ಯಗಳನ್ನು ನಮ್ಮ ಜೀವಿತದಲ್ಲಿ ತಂದುಬಿಡುವನಾಗಿದ್ದಾನೆ. ಆದುದರಿಂದ ಎರಡನೇದಾಗಿ ನಮ್ಮ ಕಣ್ಣುಗಳಿಗೆ ನಾವು ಕಾವಲಿಡಬೇಕು ಪ್ರಿಯರೇ. ಸತ್ಯವೇದವು ಹೇಳುತ್ತದೆ, ಕಣ್ಣು ದೇಹಕ್ಕೆ ದೀಪವಾಗಿದೆ. ಹೀಗಿರುವಲ್ಲಿ ನಿನ್ನ ಕಣ್ಣು ನೆಟ್ಟಗಿದ್ದರೆ ನಿನ್ನ ದೇಹವೆಲ್ಲ ಬೆಳಕಾಗಿರುವುದು, ನಿನ್ನ ಕಣ್ಣು ಕೆಟ್ಟದಾಗಿದ್ದರೆ ನಿನ್ನ ದೇಹವೆಲ್ಲ ಕತ್ತಲಾಗಿರುವುದು. ಹಾಗಾದರೆ ನಿನ್ನೊಳಗಿರುವ ಬೆಳಕೇ ಕತ್ತಲಾದರೆ ಆ ಕತ್ತಲು ಎಷ್ಟೆನ್ನಬೇಕೆಂಬುದಾಗಿ ಮತ್ತಾಯನ ಸುವಾರ್ತೆ 6ನೇ ಅಧ್ಯಾಯ 22-23 ನಾವು ಓದುತ್ತೇವೆ ಪ್ರಿಯರೇ. ಹೌದು, ದೇವರು ನಾವು ಮೊದಲನೇದಾಗಿ ನಮ್ಮ ಹೃದಯವನ್ನು ನಾವು ಕಾದುಕೊಳ್ಳಬೇಕಾಗಿದೆ. ಎರಡನೇದಾಗಿ ನಮ್ಮ ಕಣ್ಣುಗಳನ್ನು ನಾವು ಕಾದುಕೊಳ್ಳಬೇಕಾಗಿದೆ. ಮನುಷ್ಯನು ಕಣ್ಣಿನಿಂದ ನೋಡಿ ಆಕರ್ಷಿಸಲ್ಪಟ್ಟು ಹೃದಯದಲ್ಲಿ ಅದನ್ನು ಬಯಸಿ ಪಾಪಕ್ಕೆ ಪ್ರೇರೇಪಿಸಲ್ಪಡುತ್ತಾನೆ ಪ್ರಿಯರೇ. ಆದುದರಿಂದ ಈ ಬೆಳಗಿನ ಸಮಯದಲ್ಲಿ ನಮ್ಮ ಕಣ್ಣುಗಳು ಶುದ್ಧವಾದದನ್ನೇ ನೋಡಿ ಪರರ ಯಾವುದೇ ವಸ್ತುಗಳನ್ನು ನಾವು ಆಶಿಸದಂತೆ, ಪರಸ್ತ್ರೀಯರಲ್ಲಿ ನಾವು ಮೋಹಿತರಾಗದಂತೆ, ಪರಪುರುಷರನ್ನು ನಾವು ಪ್ರೀತಿಸದಂತೆ, ಅದನ್ನು ನಾವು ಆಸೆ ಪಡದ ಹಾಗೆ, ಯಾವುದೋ ವಸ್ತು ನಮ್ಮದು ಅಲ್ಲದೆ ಇರುವಂಥ ವಸ್ತುವಿನ ಮೇಲೆ ನಮ್ಮ ಕಣ್ಣುಗಳನ್ನು ಹಾಯಿಸದ ಹಾಗೆ ನಮ್ಮ ಹೃದಯವನ್ನು, ನಮ್ಮ ಕಣ್ಣುಗಳನ್ನು ನಾವು ಅತೀ ಜಾಗರೂಕತೆಯಿಂದ ನಾವು ಕಾಪಾಡಿಕೊಳ್ಳುವ ಹಾಗೆ ದೇವರು ತಾನೇ ನಮಗೆ ಸಹಾಯಕನಾಗಿದ್ದು ಪವಿತ್ರಾತ್ಮನು ನಮಗೆ ಒಳ್ಳೆಯದರ ಮತ್ತು ಕೆಟ್ಟದರಲ್ಲಿ ನಮಗೆ ಮಾರ್ಗವನ್ನು ತೋರಿಸುವ ಹಾಗೆ ದೇವರು ತಾನೇ ನಮ್ಮನ್ನು ಆಶೀರ್ವದಿಸಲೆಂಬುದಾಗಿ ನಾವು ಈ ಬೆಳಗಿನ ಸಮಯದಲ್ಲಿ ಪ್ರಾರ್ಥನೆ ಪೂರ್ವಕವಾಗಿ ದೇವ ಸನ್ನಿಧಾನದಲ್ಲಿ ಪ್ರಾರ್ಥಿಸೋಣ ಪ್ರಿಯರೇ. ನಾವು ಯಾವತ್ತೂ ಕೂಡ ನಾಳೆ ಏನಾಗುತ್ತದೋ ಗೊತ್ತಿಲ್ಲ ಪ್ರಿಯರೇ. ಈ ದಿನವು ದೇವರು ನಮ್ಮ ಜೊತೆಯಲ್ಲಿ ಕೊಟ್ಟಿರುವುದಾದರೆ ಈ ದಿನವು ಆತನಿಗೆ ಯೋಗ್ಯಕರವಾಗಿ ನಡೆದುಕೊಳ್ಳೋಣ. ನಮ್ಮ ಜೀವಿತದ ಪ್ರತಿ ಒಂದೊಂದು ಕ್ಷಣಗಳು, ಪ್ರತಿಯೊಂದು ಹಂತಗಳು ಪರಿಶುದ್ಧತೆಯಲ್ಲಿಯೂ ದೇವರಿಗೆ ಮಹಿಮೆಯಾಗುವ ರೀತಿಯಲ್ಲಿ ನಾವು ನಡೆಯುತ್ತಾ ದೇವರನ್ನು ಘನಪಡಿಸೋಣ ಪ್ರಿಯರೇ. ಯಾಕೆಂದರೆ ಪಾಪವು ದೇವರ ವಾಕ್ಯ ಹೇಳುತ್ತದೆ, ಸೈತಾನನು ಗರ್ಜಿಸುವ ಸಿಂಹದೋಪಾದಿಯಲ್ಲಿ ಯಾರನ್ನ ನುಂಗಲಿ ಎಂಬುದಾಗಿ ಆತನು ಹುಡುಕುತ್ತಾ ಇರ್ತಾನೆ ಪ್ರಿಯರೇ. ಆತನು ಬೇಟೆಯಾಡುವುದಕ್ಕಾಗಿ ಪ್ರತಿ ಕ್ಷಣ ಕಾಯ್ತಾ ಇರ್ತಾನೆ ಪ್ರಿಯರೇ. ಆದುದರಿಂದ ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವಾದದಾಯಕವಾದಂಥ ಜೀವಿತಕ್ಕೆ ಆತ್ಮಿಕವಾದಂಥ ಅನುಭವಗಳನ್ನು ನಾವು ಪ್ರತಿ ಕ್ಷಣ ಹೊಂದುತ್ತಾ, ಒಂದು ವೇಳೆ ಈ ದಿನವೇ ನಮ್ಮ ಆಯುಷ್ಯದ ಕೊನೆ ದಿನವಾಗಿದ್ದರೆ, ಒಂದು ವೇಳೆ ನಾವು ಪಾಪದಲ್ಲೇ ಇರುವುದಾದರೆ ನಾವು ನಿತ್ಯ ನರಕಕ್ಕೆ ಹೋಗಬೇಕಾಗುತ್ತದೆ ಪ್ರಿಯರೇ. ಆದುದರಿಂದ ನಮ್ಮ ಆತ್ಮಗಳನ್ನು ನಾವು ಕಾಪಾಡಿಕೊಳ್ಳೋಣ, ನಮ್ಮ ಕಣ್ಣುಗಳನ್ನು ನಾವು ಕಾಪಾಡಿಕೊಳ್ಳೋಣ. ದೇವರು ತಾನೇ ನಮಗೆ ಸಹಾಯಕನಾಗಿದ್ದು ಆಶೀರ್ವದಿಸಿ ನಡೆಸುವ ಹಾಗೆ ಬನ್ನಿ, ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಪರಿಶುದ್ಧನಾಗಿರುವಂಥ ಪರಲೋಕದ ತಂದೆಯಾದ ದೇವರೇ, ಅಪ್ಪ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಸಲ್ಲಿಸುತ್ತಾ, ನಮ್ಮ ಕಣ್ಣುಗಳು ನಮ್ಮ ಹೃದಯಗಳು ಕರ್ತನೆ ನಿಮಗೆ ಸಮರ್ಪಕವಾಗಿದ್ದು, ಇದರಿಂದ ನಾವು ಯಾವುದೇ ಪಾಪಕ್ಕೂ ಪ್ರೇರೇಪಿಸಲ್ಪಡದಂತೆ ಪ್ರತಿಯೊಂದು ಯೌವನಸ್ಥ ಮಕ್ಕಳನ್ನು, ಪ್ರತಿಯೊಬ್ಬೊಬ್ಬರನ್ನ, ಸಹೋದರ ಸಹೋದರಿಯರನ್ನ ಯೇಸುವಿನ ನಾಮದಲ್ಲಿ ಆಶೀರ್ವಾದ ಮಾಡಿ, ಈ ದಿನವೂ ಕರ್ತನೆ ಯಶಸ್ವಿಯ ಒಂದು ದಿನವಾಗಿದ್ದು ಕರ್ತನೆ ಆಶೀರ್ವಾದದಾಯಕವಾದಂಥ ಒಂದು ದಿನವಾಗಿ ಪ್ರತಿಯೊಬ್ಬರ ಜೀವಿತದಲ್ಲಿ ಮಾರ್ಪಡುವ ಹಾಗೆ ನೀನು ಕೃಪೆ ಮಾಡಿ ಆಶೀರ್ವದಿಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಜೀವವುಳ್ಳ ತಂದೆಯೇ, ಆಮೇನ್. Praise the Lord.